Appu news ಇಂದ ಸರ್, ಇಲ್ಲಿ ಇಷ್ಟೊಂದು ಜನ ಕ್ರೌಡ್ ಇದೆಯಲ್ಲ, ಏನ್ ವಿಶೇಷ?
ಸರ್, ಇಲ್ಲಿ ಏನು ಅಂದ್ರೆ ಅವ್ರ ಮನ್ಸಲ್ಲೇ ಅವ್ರವ್ರ ಅಕ್ಕೆ ಮಾಡ್ಕೊಂಡು ಅವರು ಮನೆಯಿಂದ ಹೊರಟು ಧರ್ಮಸ್ಥಳ ಪಾದಯಾತ್ರೆಗೆ ಹೋಗ್ತಾರೆ. ನಾವು ನಾಲ್ಕು ದಿವಸ ಅವ್ರಿಗೆ ಊಟ ತಿಂಡಿ ನೀರಿನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಪ್ರತಿ ಊರಿಂದ ಬರೋರ್ಗು ಪ್ರತಿಯೊಬ್ಬರಿಗೂ ನಾವು ಊಟ ತಿಂಡಿ ನೀರಿನ ವ್ಯವಸ್ಥೆ ನಾವು ಮಾಡ್ತೀವಿ. ಆ ಇದರಿಂದ ನಾವು ಭಕ್ತಾದಿಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದು ನಮ್ಮ ಒಂದು ಹನ್ನೊಂದು ಹನ್ನೆರಡು ಜನ ಹುಡುಗರು ಇದ್ದೀವಿ. ಒಂದು ಎಲ್ಲ ಸ್ವಂತ ದುಡ್ಡು ಹಾಕೊಂಡು ನಾವು ಮಾಡ್ತಾ ಇರೋ ಅದೇ ಒಂದು ಪಾದಯಾತ್ರೆ ಸೇವೆ, ಇದು ದೇವ್ರ ಸೇವೆ ಮಾಡ್ತಾ ಇದೀವಿ ಇಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ?
ಇದು ನಮ್ದು ಆರನೇ ವರ್ಷದ್ದು.
ಆರನೇ ವರ್ಷ.
ಹಾ,
ಯಜಮಾನ್ರೆ, ಯಾವೂರು?
ನಾವು ಸಾಲಿಗ್ರಾಮ ಸ್ವಾಮಿ.
ಈಗ ಈ ಕಡೆ ಎಲ್ಲಿ ಹೋಗ್ತಾ ಇದೀರಿ?
ಧರ್ಮಸ್ಥಳ.
ಧರ್ಮಸ್ಥಳ ಪಾದಯಾತ್ರೆಗೆ ಹೋಗ್ತಿದ್ದೀರಾ?
ಪಾದಯಾತ್ರೆ ಪಾದಯಾತ್ರೆ ಆರು ವರ್ಷದಿಂದ.
ಎಷ್ಟು ವರ್ಷದಿಂದ ಹೋಗ್ತಾ ಇದೀರಿ? ಆರು ವರ್ಷದಿಂದ ನಡ್ಕೊಂಡೆ ಹೋಗ್ತೀರಿ?
ನಡ್ಕೊಂಡು ಹೋಗ್ತಾರೆ.
ಎಷ್ಟು ದಿನಕ್ಕೆ ಹೋಗ್ತೀರಾ?
ಎಷ್ಟು ದಿವ್ಸಕ್ಕೆ ಹೋಗ್ತೀರಿ ಇಲ್ಲಿಂದ?
ಮೂ ನಾಲ್ಕು ದಿವಸಕ್ಕೆ ಹೋಗ್ತೀವಿ.
ಬೆಳಗ್ಗೆ ರಾತ್ರಿ ಎಲ್ಲ ಫುಲ್ ನಡೀತೀರಾ?
ಊಟ ತಿಂಡಿ
ಸೌಲಭ್ಯ ಎಲ್ಲ ಚೆನ್ನಾಗೈತಾ? ಊಟ ತಿಂಡಿ
ಊಟ ತಿಂಡಿದಾದ್ರೆ ಏನು ಅಭ್ಯಂತರನೇ ಇಲ್ಲ, ನಮ್ಗೆಲ್ಲ ಚೆನ್ನಾಗಿ ಸೌಕರ್ಯ ಕೊಡ್ತಾರೆ.
ಯಾರು ಕೊಡೋದು ಊಟ?
ಇಲ್ಲಿ ಸಾಮಾಜಿಕ ಇಲ್ಲಿ ಅವರೇ ಹುಡುಗರು ಅವರೆಲ್ಲ ನಮಗೆ ಸೌಕರ್ಯ ಚೆನ್ನಾಗಿ ಮಾಡ್ತಾರೆ.
ಎಲ್ಲ ನೋಡ್ಕೊತಾರ?
ನೀರು ಎಲ್ಲಾನು ನೋಡ್ತಾರೆ.
ಅಲ್ಲೋಗಿ ಅಲ್ಲೋಗಿ ಮಾಡು ಬಾಡ್ಲಾ.
ಕೇಳು ಕೇಳು ಹೇಳ ದೊಡ್ಡವನ ಕೇಳ.
ಬರ್ಲಾ? ಹಾ,
ಸಾಲಿಗ್ರಾಮದಿಂದ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಆಲೆ ಆರು ವರ್ಷದಿಂದ ಬರ್ತಾ ಇದೀವಿ.
ಆರು ವರ್ಷದಿಂದ.
ಹಾ, ಸೌಲಭ್ಯ ಎಲ್ಲ ಚೆನ್ನಾಗೈತೆ.
ಇಲ್ಲಿ ಹೆಂಗೈದೆ ಸೌಲಭ್ಯ ಎಲ್ಲ? ಹೆಂಗ್? ಹಾ
ಚೆನ್ನಾಗೆಲ್ಲ ಊಟ ಕೊಡ್ತಾರೆ, ನಾಷ್ಟ ಕೊಡ್ತಾರೆ, ಕಾಫಿ ಕೊಡ್ತಾರೆ.
ಹಾ ಹಾ
ಹ್ಞೂ, ಎಲ್ಲಾನು ಚೆನ್ನಾಗ್ ಸೌಲಭ್ಯ ನೋಡ್ಕ ನೋಡ್ಕೋತಾರೆ ನಮ್ಮನ್ನ.
ಎಷ್ಟ್ ದಿನಕ್ಕೆ ಹೋಯ್ತೀರಾ ಧರ್ಮಸ್ಥಳಕ್ಕೆ?
ನಾವು ಮೂರ್ ದಿವ್ಸ ತಪ್ಪಿದ್ರೆ ನಾಲ್ಕ್ ದಿವ್ಸಕ್ಕೆ ಹೋಯ್ತೀವಿ.
ಹೌದಾ? ಧರ್ಮಸ್ಥಳಕ್ಕೆ ಹೋಗೋದ್ರಿಂದ ಏನ್ ಬೆನಿಫಿಟ್ ನಿಮ್ಗೆ ಆಗುತ್ತೆ? ಅದರಿಂದ ಏನ್ ಸೌಲಭ್ಯ ಐತೆ ನಿಮ್ಗೆ?
ನಮ್ಗೆ ಒಳ್ಳೇದಾಗಿದೆ, ಅದಕ್ಕೆ ಹೋಯ್ತೀವಿ.
ಹಾ ಹಾ ಸರಿ, ಕಟ್ ಮಾಡು. ಬರ್ತಾ ಇರೋದು ಅಂಕನಹಳ್ಳಿ ಸಾಲಿಗ್ರಾಮದಿಂದ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಹೋದ್ ವರ್ಷದಿಂದ ಬರ್ತಾ ಇದೀವಿ.
ಹಾ, ಹೋದ ವರ್ಷದಿಂದ.
ಹೋದ್ ವರ್ಷದಿಂದ.
ಇದು ನೀವು ಧರ್ಮಸ್ಥಳಕ್ಕೆ ಹೋಗೋದ್ರಿಂದ ನಿಮ್ಗೆ ಏನು ಒಳ್ಳೇದಾಗಿದೆ?
ಸರ್, ನನ್ನ ಜೀವನದಲ್ಲಿ ತುಂಬಾ ಕಷ್ಟ ಇತ್ತು, ಸ್ವಲ್ಪ ಕಮ್ಮಿ ಅಂತ ಅನ್ಸ್ತು, ಅದಕ್ಕೆ ಮತ್ತೆ ಬಂದಿದ್ದೀನಿ.
ಹಾ, ಹೌದಾ? ಇಲ್ಲಿ ಈಗ ಕಮಿಟಿಲೆಲ್ಲ ಹುಡುಗರು ಯಾವ ತರ ನೋಡ್ಕೊಂತಿದಾರೆ ನಿಮ್ನ?
ಸರ್, ತುಂಬಾ ಚೆನ್ನಾಗಿ ನೋಡ್ಕೊತಿದ್ದಾರೆ. ಊಟದ ವ್ಯವಸ್ಥೆ ಅಂತೂ ತುಂಬಾ ಚೆನ್ನಾಗ್ ಆಗ್ತಾ ಇದೆ.
ಹಾ
ಯಾಕೆಂದ್ರೆ ನಮ್ಗೆ ಆ ಗ್ರೂಪ್ಗೆ ಆ ಟೈಮ್ಗೆ ನಾವು ಊಟಕ್ಕೆ ಹೋಗ್ಲಿಲ್ಲ ಅಂದ್ರೂ ನಾವು ಇರೋ ಕಡೆ ಬಂದು ಊಟ ತಂದು ತಂದು ಕೊಡ್ತಾ ಇದ್ರೆ ಅದೊಂದು ತುಂಬಾ ಹೌದೌದು ಸರ್,
ಹಾ ಪ್ರತಿಯೊಂದು ಸೌಲಭ್ಯನೂ ಇದೆ ಇವರಿಂದ. ಎಲ್ಲ ಚೆನ್ನಾಗಿ ಮಾಡ್ತಿದಾರೆ ರೆಸ್ಪಾನ್ಸ್ ಎಲ್ಲ.
ತುಂಬಾ ಚೆನ್ನಾಗ್ ಮಾಡ್ತಿದ್ದಾರೆ ಸರ್.
ಹಾ ಸರಿ. ಆಂಟಿ, ನಿಮ್ದು ಯಾವ ಊರು?
ನಂಬಿದ್ರಕ್ಕ, ನಮ್ ಮೂರ್ ವರ್ಷದಿಂದ ಐತೆ ಇದಕ್ಕೆ.
ಇದ್ರಾಗ ಎಷ್ಟು ವರ್ಷದಿಂದ ಪಾದಯಾತ್ರೆ ಹೋಗ್ತಿದ್ದೀರಾ? ಮೂರು ವರ್ಷದಿಂದ.
ಹಾ, ನಮ್ಗೆ ಒಳ್ಳೇದಾಗೈತೆ.
ಇದರಿಂದ ಏನು ಒಳ್ಳೇದಾಗಿದೆ ನಿಮ್ಗೆ? ನಿಮ್ಗೆ ಏನು ಅಷ್ಟೊಂದು ನಡ್ಕೊಂಡು ಹೋಗ್ತಿರಲ್ಲ, ಸುಸ್ತು ಆಯಾಸ ಏನು ಆಗ?
ಸುಸ್ತು ಏನು ಆಗಲ್ಲ. ಮೊದ್ಲು ಸತಿ ಸುಸ್ತಾಯ್ತು, ಕಾಲೆಲ್ಲ ಊದ್ಕೊಂಡಿದ್ದು.
ಹಾ ಹಾ
ಈಗ ಎರಡು ವರ್ಷದಿಂದ ಏನು ಆಯ್ತಾ ಇಲ್ಲ, ಚೆನ್ನಾಗೈತೆ.
ಏನು ಇಲ್ಲ, ಚೆನ್ನಾಗಿದೆ ಎಲ್ಲ. ಹೌದಾ? ಮತ್ತೆ ಊಟ ತಿಂಡಿ ನೀರಿನ ವ್ಯವಸ್ಥೆ ಎಲ್ಲ?
ಎಲ್ಲ ಆಯ್ತಾ ಅದು.
ಹೌದಾ, ಸರಿ ಆಯ್ತು. ಅಣ್ಣ, ಟೇಬಲ್.
ಸುರೇಶ್.
ಎಷ್ಟು ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದೀವಿ?
ಆರನೇ ವರ್ಷದಿಂದ.
ಆರನೇ ವರ್ಷದಿಂದ. ನೀವು ಏನ್ ಮಾಡೋದು?
ಅಡಿಗೆ ಮಾಡೋದು.
ಎಲ್ಲ ಊಟ ತಿಂಡಿ ಎಲ್ಲ ನಿಮ್ದೇ?
ಊಟ ತಿಂಡಿ ಎಲ್ಲ ಪುರ ಪರ ಪ್ರತಿಯೊಂದು ನಮ್ಮದೇ.
ಹೌದಾ? ನಿಮ್ಮ ಹೆಸರು?
ಸುರೇಶ್ ಅಂತ.
ನಿಮ್ಮ ಹೆಸರು?
ಕುಮಾರ್ ಅಂತ.
ನೀವ್ ಯಾವ ಊರು?
ಆಡ್ಯ.
ಆಡ್ಯ. ಇಲ್ಲಿ ಬರ್ತಾ ಇರೋದು?
ಕಾಳಳ್ಳಿ.
ಕಾಳೇನಹಳ್ಳಿ. ಏನ್ ಕೆಲಸ ಮಾಡೋದು ನೀವು?
ಅಡುಗೆ ಕೆಲಸ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಆರು ವರ್ಷ.
ಆರು ವರ್ಷದಿಂದ. ಹೇಗಿದೆ ಎಲ್ಲ ಇಲ್ಲಿ ರೆಸ್ಪಾನ್ಸ್ ಎಲ್ಲ?
ಎಲ್ಲ ಸೌಲಭ್ಯ ಚೆನ್ನಾಗಿದೆ. ರೆಸ್ಪಾನ್ಸ್ ಚೆನ್ನಾಗಿದೆ.
ಹೌದಾ? ಊಟ ತಿಂಡಿ ಎಲ್ಲ ಏನೇನ್ ಮಾಡ್ತೀರಾ?
ಊಟ ತಿಂಡಿ ಎಲ್ಲ ನಾವೇ ಮಾಡೋದು.
ಹಾ.
ಎಲ್ಲ ಐಟಮ್ ಐಟಮ್ ಒಂದೊಂದು ಐಟಮ್ ಒಂದೊಂದು ದಿವಸ ಒಂದೊಂದು ಐಟಮ್ ಕೊಡ್ತೀವಿ.
ಒಂದೊಂದ್ ದಿವಸಕ್ಕೆ ಒಂದೊಂದು ಐಟಮ್ ಮಾಡ್ತೀರಾ?
ಹಾಂ, ಬೆಳಗ್ಗೆ ತಿಂಡಿ ಇಡ್ಲಿ, ದೋಸೆ ಈ ಥರ ಎಲ್ಲ ಇರುತ್ತೆ.
ಹಾ ಹಾ ಹಾ
ಇನ್ನು ವಡೆ ಇರುತ್ತೆ. ಇನ್ನು ಮಧ್ಯಾಹ್ನ ಚಪಾತಿ, ಮುದ್ದೆ ಈ ರೀತಿ ಇರುತ್ತೆ.
ಹಾ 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 ಎಷ್ಟ್ ಜನ ಬರ್ತಾರೆ ನಿಮ್ಮ ಇದ್ರಲ್ಲಿ?
ನೈಟ್ಗೆ ಅಂಬಲಿ. ನಮ್ಮದ್ರಲ್ಲಿ ನಾವು ಭಟ್ರುಗಳು ಐದು ಹದಿನೈದು ಜನ ಇದ್ದೀವ.
ಹಾ, ಜನಗಳು?
ಜನಗಳು ಸಾವಿರದ ಎಂಟುನೂರು ಜನ ಗಂಟ ಇದೆ.
ಹೌದಾ? ಸರಿ ಅಣ್ಣ.